Bye bye.
Bye.
क्या बोलते हैं इसको? सजगा ना? हाँ? ಪಾಯಸ. ಹಾಂ, ನೋಡಿ ಫ್ರೆಂಡ್ಸ್, ದಾವತ್ತಲ್ಲಿ ಬಂದಿದ್ದೀವಿ.
ಹಾಯ್, ಹೆಲೋ, ಅಸ್ಸಲಾಮ್ ಅಲೈಕುಮ್, welcome back to our channel. ಹೇಗಿದ್ದೀರಾ ಫ್ರೆಂಡ್ಸ್? I hope ನೀವೆಲ್ಲ ಚೆನ್ನಾಗಿರ್ಬೋದು. ನಾನು ಚೆನ್ನಾಗಿದ್ದೀನಿ. ನೋಡಿರಿ, ಇವಾಗ ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡಿ, ಇವಾಗ ನಾನಂತೂ ರೆಡಿ ಆಗಿದ್ದೀನಿ ಫ್ರೆಂಡ್ಸ್. ನಾನು ಇವತ್ತು ಊರಿಗೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಅಷ್ಟಲ್ಲ, ನಾನು ನಮ್ಮ ಫ್ಯಾಮ್ಲಿ ಎಲ್ಲರೂ ಊರಿಗೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ನೋಡಿ, ಮನೆ ಕೆಲಸ ಎಲ್ಲ ಆಯ್ತು ರೀ. ಯಾವ ಊರಿಗೆ ಹೋಗ್ತಾ ಇದ್ದೀನಪ್ಪ ಅಂದರೆ ನನ್ನ ತವರೂರು ಗಂಗಾವತಿಗೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಯಾಕೆ ಹೋಗ್ತಾ ಇದ್ದೀನಿ ಅಂದರೆ, ಇವಾಗ ಮಕ್ಕಳಿಗೆ ರಜಾ ಕೊಟ್ಟಿದ್ರಲ್ಲ ಫ್ರೆಂಡ್ಸು, ರಜಾ ಕೊಟ್ಬಿಟ್ಟು 1 ಮಂತ್ ಆಗಿದೆ. 1 ಮಂತ್ ಆದ ನಂತರನೂ ನಾನು ಎಲ್ಲೂ ಹೋಗಿಲ್ಲ, ಏನಿಲ್ಲ ಮಕ್ಕಳು ಕರ್ಕೊಂಡು. ಅದಕ್ಕೋಸ್ಕರ ಇವಾಗ 1 ಮಂತ್ ಕಂಪ್ಲೀಟ್ ಆಗಿಬಿಟ್ಟಿದೆ. ಇಲ್ಲಾಂದರೆ ನಮ್ಮ ಅತ್ತೆ ಊರಿಗಾದರೂ ಹೋಗ್ತಿದ್ದೆ ರಜಾ ಕೊಟ್ಟಾಗೊಮ್ಮೆ. ಬಟ್ ಈ ಸರಿ ಹೋಗೋಕ್ಕಾಗಿಲ್ಲ ಫ್ರೆಂಡ್ಸ್. ಇವಾಗ ನಾನು ಗಂಗಾವತಿ ಹೋಗ್ತಾ ಇದ್ದೀನಿ. ಬನ್ನಿ, ಇವಾಗ ಕೆಲಸ ಎಲ್ಲ ಆಯಿತು ನೋಡಿ ಇಲ್ಲಿ.
ಮನೆಯೆಲ್ಲ ಕ್ಲೀನ್ ಆಯಿತು, ಕೆಲಸನೂ ಆಯಿತು ನೋಡ್ರಿಪ್ಪ. ಇವಾಗ ಮತ್ತು ಇಲ್ಲಿ ಬಟ್ಟೆ ಎಲ್ಲ ಅದು ಒಗೆದು ಮಾಳಿಗೆ ಮೇಲೆ ಹಾಕಿದ್ದೆ. ಇವಾಗ ಹೋಗ್ತಾ ಇದೀವಲ್ಲ, ಮತ್ತು ಅರ್ಧಂಬರ್ಧ ಒಣಗಿದೆ ಫ್ರೆಂಡ್ಸ್. ಅದಕ್ಕೋಸ್ಕರ ತೊಗೊಂಡು ಬಂದು ಈ ಥರ ಮನೆಯಲ್ಲಿ ಹಗ್ಗ ಕಟ್ಬಿಟ್ಟು ಈ ಥರ ಹಾಕಿದ್ದೀನಿ. ಇವತ್ತಿಂದೇ ಬಟ್ಟೆ, ಮತ್ತೇನು ಬಟ್ಟೆನೇ ಇಲ್ಲ ಒಗೆಯೋ ಏನೇ. ಮತ್ತು ಇಲ್ಲಿ ನೋಡಿ, ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನ್ ಮಾಡಿಬಿಟ್ಟಿದ್ದೀನಿ ಫ್ರೆಂಡ್ಸು. ಒಂದು ಪಾತ್ರೆ ಏನು ತೊಳೆದು ಇರಲಾರ್ದಂಗೆ ಎಲ್ಲ ತೊಳೆದ್ಬಿಟ್ಟು ಇಲ್ಲಿ ಪಾತ್ರೆ ಸ್ಟ್ಯಾಂಡಲ್ಲಿ ಎಲ್ಲ ಹಚ್ಬಿಟ್ಟಿದ್ದೀನಿ ನೋಡಿ. ಮತ್ತು ಫ್ರೆಂಡ್ಸು, ಮನೆ ಅಂತೂ ಕ್ಲೀನ್ ಆಗಿದೆ, ಬಟ್ಟೆನೂ ಒಗೆದಾಯಿತು, ಮತ್ತು ಲಗೇಜನ್ನು ರೆಡಿ ಆಯಿತು. ಇಲ್ಲಿ ನಮ್ಮ ಫೈಜಾನ್ ನೋಡ್ರಿ, ರೆಡಿ ಆಗಿದ್ದಾನೆ. ಹಾಯ್ ಫೈಜಾನ್, ಹಾಯ್ ಚಿನ್ನು, ಹಾಯ್. ನೋಡ್ರಿ, ಇವರು ಹೆಂಗೆ ರೆಡಿ ಆಗಿದ್ದಾರೆ. ಮತ್ತು ಇಲ್ಲಿ ನಮ್ಮ ರಿಮ್ಶಾ, ಹಾಯ್. ಅಫು, ಹಾಯ್. ಎಲ್ಲರೂ ಕ್ಯಾಪ್ ಹಾಕೊಂಡಿದ್ದಾರೆ ಫ್ರೆಂಡ್ಸ್. ತುಂಬ ಬಿಸಿಲಿದೆಯಲ್ಲ. ಇವಾಗ ಹೋಗ್ತಾ ಇರೋದು ಮಧ್ಯಾಹ್ನ ಟೈಮ್ ಫ್ರೆಂಡ್ಸ್, 12:30 ಇನ್ನೂ ಆಗಿಲ್ಲ, ಆಗ ಬಂದಿದ್ದೆ. ಇಲ್ಲಿ ನೋಡಿ, ಒಂದು ಡ್ಯಾನ್ಸ್ ಸ್ಟಾರ್ಟ್ ಆಗ್ಬಿಟ್ಟೈತೆ. ಏ ಅಪ್ಪು, ಮೊಬೈಲ್ ಚಾಲು ಮತ್ ಕರ್, ಫಿರ್ ಕಾಪಿರೈಟ್ ಆತ ಹೈ. ನಾನು ಬುರ್ಕಾ ಉಟ್ಕೊಂಡು ರೆಡಿ ಆಗಿದ್ದೀನಿ ನೋಡಿ. ಓಕೆ ಫ್ರೆಂಡ್ಸ್, ಇಲ್ಲಿ ನಮ್ಮ ರಿಮ್ಶಾ ಪಾಪ ಹಲ್ಲು ನೋವು ಆಗ್ತಾ ಇದೆ ನೋಡಿ ಫ್ರೆಂಡ್ಸ್. 2 ದಿನದಿಂದ ಹಲ್ಲು ಅಲ್ಲಾಡ್ತಾ ಇತ್ತು. ಇದು ಹಲ್ಲು ಇವಾಗೆ ಅದು ನಾನು ಕಿತ್ಬಿಟ್ಟಿದ್ದೀನಿ. ಸ್ವಲ್ಪ ನೋವಾಗ್ತಾ ಇದೆ ನಮ್ಮ ರಿಮ್ಶಾಗ. है ना ರಿಮ್ಶಾ? बोला कम हो जाएगा ले. ಡಬಲ್ ಡಬಲ್ ಹಲ್ಲು ಬರ್ತಾ ಇದ್ದಾವೆ ಫ್ರೆಂಡ್ಸ್ ನಮ್ಮ ರಿಮ್ಶಾಗೆ. ಒಂದು ಹಲ್ಲು ಬೀಳೋಕ್ಕಿಂತ ಮುಂಚೆ ಇನ್ನೊಂದು ಹಲ್ಲು ಅದ್ರ ಒಳಗಡೆ ಬಂದ್ಬಿಟ್ಟಿದೆ. ಇಲ್ಲಿ ನಮ್ಮ ಫೈಜಾನ್ ಅಂತ ರೆಡಿ ಆಗಿದ್ದಾನೆ. क्या किया? हाँ, ठीक है, चलो चलते भी. ಓಕೆ ಫ್ರೆಂಡ್ಸ್, ಇವಾಗ ಪ್ರಯಾಣ ಸ್ಟಾರ್ಟ್ ಆಗ್ತಾ ಇದೆ. ಓಕೆ, ಸ್ಕಾರ್ಫ್ ಕಟ್ಕೊಂತೀನಿ. ಇವರೆಲ್ಲರೂ ಇವಾಗ ಗಾಡಿಯಲ್ಲಿ ಕುತ್ಕೊಂಡಿದ್ದಾರೆ. ಇವಾಗ ನಾನು ಹೋಗ್ಬೇಕು, ಕುಂದಿರ್ಬೇಕು. ಲಗೇಜ್ ಇದ್ದಾವು. ಇಲ್ಲಿ ನಮ್ಮ ಮಕ್ಕಳು, ಇಲ್ಲಿ ನೋಡಿ, ನಮ್ಮನೆ ಪಕ್ಕದವರು ಶ್ರಾವ್ಯ ಮತ್ತು ಸೌಜನ್ಯ. ಬಾಯ್ ಬಾಯ್.
ಬಾಯ್.
ಬಾಯ್. ಎಲ್ಲರೂ ಬಾಯ್.
दोन्ही पकडलं.
ನೋಡ್ರಿ, ಇವಾಗ ನಾನು ಬಸ್ಸಲ್ಲಿ ಇದ್ದೀನಿ. ನೋಡ್ರಿ, ಸ್ಕೂಟಿಯಲ್ಲಿ ಹೋಗ್ತಾ ಇದ್ದೆಲ್ಲ ಫ್ರೆಂಡ್ಸು. ಸ್ಕೂಟಿಯಲ್ಲಿ ಸ್ವಲ್ಪ ಲಗೇಜ್ ಸ್ವಲ್ಪ ಜಾಸ್ತಿ ವೇಟ್ ಆಗಿತ್ತು ಫ್ರೆಂಡ್ಸು. ನನಗೆ ಬೆನ್ನ ಮೇಲೆ ಹಿಂಗೆ ಹಾಕ್ಕೊಂಡಿದ್ದೆಲ್ಲ, ಅದು ತುಂಬಾ ವೇಟ್ ಆಗ್ತಾಯಿತ್ತು. ನಾನು ಕುಂದ್ರಕ್ಕಾಗಲ್ಲ ಅಂತ ನಾನು ಅಂದೆ. ಅದಕ್ಕೋಸ್ಕರ ಮತ್ತೆ ಕರೆಕ್ಟ್ ಟೈಮಿಗೆ ನಾವು ಹೋಗ್ತಾ ದಾರಿಯಲ್ಲಿ ನಮ್ಮ ಗಂಗಾವತಿ ಬಸ್ಸೇ ಬಂದ್ಬಿಡ್ತು ಫ್ರೆಂಡ್ಸ್. ಅದಕ್ಕೆ ನಾನು ಮತ್ತು ನಮ್ಮ ರಿಂಚ ಇಳಿದ್ಬಿಟ್ಟು, ನಾನು ಮತ್ತು ನಮ್ಮ ರಿಂಚ ಅಷ್ಟೇ ನಾವು ಬಸ್ಸಲ್ಲಿ ಇರೋದು. ನಮ್ಮ ಹಸ್ಬೆಂಡ್ ಮತ್ತು ನಮ್ಮ ಮಕ್ಕಳು ಅವರು ಸ್ಕೂಟಿಯಲ್ಲಿ ಬರ್ತಾ ಇದ್ದಾರೆ, ಹಿಂದೆಗಡೆ ಫಾಲೋ ಮಾಡ್ತಾ ಇದ್ದಾರೆ. ನೋಡಿರಿ, ನಾನು ಇಲ್ಲಿ ನಮ್ಮ ರಿಂಚ ಕೂತ್ಕೊಂಡಿದ್ದಾಳೆ. ಲಗೇಜ್ ತೊಗೊಂಡಿದ್ದೀನಲ್ಲ ಫ್ರೆಂಡ್ಸ್, ಒಂದು ಲಗೇಜ್ ನಾನು ತೊಗೊಂಡು ಬಂದಿದ್ದೀನಿ, ಇನ್ನೊಂದು ಲಗೇಜ್ ಅವ್ರು ತೊಗೊಂಡು ಬರ್ತಾ ಇದ್ದಾರೆ. ಮತ್ತು ಆಧಾರ್ ಕಾರ್ಡನ್ನು ಕರೆಕ್ಟ್ ನೆನ್ಪು ಮಾಡ್ಕೊಂಡು ತೊಗೊಂಡು ಬಂದುಬಿಟ್ಟಿದ್ದೀನಿ ನೋಡಿ ಕರೆಕ್ಟು. ಅದು ಬೇರೆ ಬಸ್ಸಲ್ಲಿ ಒಂದೇ ಒಂದು ಸೀಟ್, ಇದು ಪೂರ್ತಿ 3 ಸೀಟ್ ಖಾಲಿ ಇತ್ತು ನೋಡಿ ಫ್ರೆಂಡ್ಸ್. ನಮಗೋಸ್ಕರ ಇದೆ ಏನು ಖಾಲಿ ಅಂತೂ ಇತ್ತು ಫ್ರೆಂಡ್ಸ್. ನಾವಂತೂ ಖುಷಿ ಖುಷಿಯಾಗಿ ಆರಾಮಾಗಿ ಕುತ್ಕೊಂಡು ನಾನು ನಮ್ಮ ರಿಂಚ ಬರ್ತಾಯಿದ್ವಿ. ಮತ್ತು ನೋಡಿ, ಆಧಾರ್ ಕಾರ್ಡು ಎಲ್ಲ ತೋರಿಸಿ ಮತ್ತು ಟಿಕೆಟನ್ನು ತೊಗೊಂಡ್ಬಿಟ್ವಿ ಫ್ರೆಂಡ್ಸ್. ಆಧಾರ್ ಕಾರ್ಡ್ ತೊಗೊಂಡಿಲ್ಲ ಅಂದರೆ ಮತ್ತೆ ದುಡ್ಡು ಕೊಡಬೇಕಾಗಿತ್ತು. ಆಮೇಲೆ ನೋಡಿರಿ, ಈಗ ಬರ್ತಾ ಬರ್ತಾ ಕಾರ್ಟಿಗೆ ಅಂತ ಒಂದು ಬಸ್ ಸ್ಟಾಪ್ ಬರ್ತೈತೆ ಫ್ರೆಂಡ್ಸ್. ಅಲ್ಲೇ ನಮ್ಮ ಹಸ್ಬೆಂಡನ್ನು ಕರೆಕ್ಟ್ ಟೈಮಿಗೆ ಅಲ್ಲಿ ಬಂದರು. ಬಂದಿದ್ದ ನಂತರ ಕಾಲ್ ಮಾಡಿದ್ರು, ಎಲ್ಲಿದ್ದೀರಾ ಅಂತ ಹೇಳಿಬಿಟ್ಟು. ಯಾಕಂದರೆ ನೀರಿನ ಬಾಟ್ಲ್ ಅವ್ರ ಹತ್ರನೇ ಇತ್ತು, ಕುರ್ಕುರೆ ಅವೆಲ್ಲ, ಮತ್ತು ನಮಗೂ ಬೇಕಾಗುತ್ತಲ್ಲ, ನಮ್ಮ ರಿಂಶಾನು ತಿಂತಾಳೆ ಅಂತ ಹೇಳ್ಬಿಟ್ಟು, ಅದಕ್ಕೋಸ್ಕರ ತಗೋರಿ ಅಂತ ಹೇಳ್ಬಿಟ್ಟು ಬಂದು ಕುರ್ಕುರೆ ಮತ್ತು ನೀರಿನ ಬಾಟ್ಲು ನಮಗೆ ಕೊಟ್ಟರು ಫ್ರೆಂಡ್ಸ್. ನೋಡಿರಿ, ಮತ್ತು ಇದು ಕ್ಯಾಪು ಅವೆಲ್ಲ ಗಾಳಿಗೆ ಹಂಗೆ ಹಾರ್ಕೊಂಡು ಹೋಗತ್ತವಂತೆ ನಮ್ಮ ಮಕ್ಕಳು ಹಾಕೊಂಡಿರೋದೆಲ್ಲ. ಅದಕ್ಕೋಸ್ಕರ ಇಲ್ಲ, ಮತ್ತು ಕೆಳಗಡೆ ಗಾಳಿಗೆ ಬಿದ್ದುಬಿಡ್ತಾ ಇದ್ದವು, ನೀನೇ ಹಿಡ್ಕೊಂಡು ಬಾ ಅಂತ ಹೇಳಿ ಕೊಟ್ಬಿಟ್ರು ಫ್ರೆಂಡ್ಸ್. ಇಲ್ಲಿ ನೋಡಿರಿ, ನಮ್ಮ ರಿಂಶ ಅಂತೂ ಮಲ್ಕೊಂಡಿದ್ಲು. ಆಕೆಗೆ ಹಲ್ಲದು ಕಿತ್ತಿದ್ದೀನಲ್ಲ ಫ್ರೆಂಡ್ಸ್, ಹಲ್ಲು ಬಿದ್ದಿದೆಯಲ್ಲ, ಅದು ಫುಲ್ ನೋವಾಗ್ತಾಯಿದೆ ಅಂತೆ. ನೋಡಿರಿ, ಇವಾಗ ಮಕ್ಕೊಂಡು ಎದ್ದಿದ್ದಾಳೆ, ಅವ್ರ ಪಪ್ಪಗೆ ಬಾಯ್ ಅಂತಿದ್ದಾಳೆ. ಇಲ್ಲಿ ನೋಡಿ, ನಮ್ಮ ಅಫ್ನಾನ್ ಟ್ಯಾಲೆಂಟ್ ತೋರಿಸ್ತಾನೆ ನೋಡಿರಿ ಫ್ರೆಂಡ್ಸ್, ನೀರಿನ ವಾಟರ್ ಪ್ಯಾಕೆಟಿಂದ ನೋಡಿರಿ ಯಾವ ರೀತಿ ಮಾಡಿದ್ದಾನೆ ಅವನು. ನೋಡಿರಿ, ಒಂಥರ ಕಾರ್ಟೂನ್ ಥರ ಈ ಥರ ಮಮ್ಮಿ ನಾನು ನೋಡಿರಿ ಹೆಂಗೆ ಮಾಡ್ತೀನಿ, ನನ್ನ ಟ್ಯಾಲೆಂಟ್ ನೋಡಿ ಮಮ್ಮಿ ಅಂತ ಹೇಳ್ತಾ ಇದ್ದ. ನೋಡಿರಿ ಫ್ರೆಂಡ್ಸ್, ಸ್ವಲ್ಪನೇ ಶೂಟ್ ಮಾಡಿದ್ದೀನಿ, ಜಾಸ್ತಿ ಏನು ಮಾಡಿಲ್ಲ ನೋಡಿ. ಆಯಿತು, ನಮ್ಮ ಪ್ರಯಾಣ ಅಂತೂ ಸ್ಟಾರ್ಟ್ ಆಗಿತ್ತು ಫ್ರೆಂಡ್ಸು. ನೋಡಿ, ನಮ್ಮ ಸಿಂಧನೂರು ಮತ್ತು ಗಂಗಾವತಿ ಎರಡು ಭತ್ತದ ನಾಡಿನ ಹೆಸರಿಂದ ಪ್ರಸಿದ್ಧವಾಗಿದೆ, ಫೇಮಸ್ ಫ್ರೆಂಡ್ಸ್. ಮತ್ತು ನೋಡಿ, ಎಲ್ಲ ಹೋಗೋ ದಾರಿ ಎಲ್ಲ ನಮ್ಮ ಏನಂತಾರೆ ಅದು ನೆಲ್ಲಿನ ಗದ್ದೆಗಳು ಫ್ರೆಂಡ್ಸ್. ತುಂಬಾ ಬರೀ ನೆಲ್ಲಿನ ಗದ್ದೆನೇ ಕಾಣಿಸೋದು. ಎಲ್ಲ ಇವಾಗ ನೆಲ್ಲು ಬಂದ್ಬಿಟ್ಟಿದೆ ಆಲ್ರೆಡಿ, ಅದಕ್ಕೆ ಗ್ರೀನಾಗಿ ಕಾಣಿಸ್ತಾ ಇಲ್ಲ, ಈ ಥರ ಕಾಣಿಸ್ತಾ ಇದೆ. ಮತ್ತು ಎಲ್ಲ ದಾರಿ ಪೂರ್ತಿ ಫ್ರೆಂಡ್ಸು ಬರೀ ನೆಲ್ಲಿನ ರಾಶಿಗಳು ಹಾಕ್ಬಿಟ್ಟಿದ್ದಾರೆ ನೋಡಿ, ಇಲ್ಲಿ ಈ ಥರ ಹಾಕ್ಬಿಟ್ಟಿದ್ದಾರೆ. ತುಂಬ ನೋಡೋಕ್ಕಂದ್ರೂ ತುಂಬ ಖುಷಿ ಆಗುತ್ತೆ ಈ ಥರ ವಾತಾವರಣಗಳು ಎಲ್ಲ ನೋಡೋಕ್ಕೆ ತುಂಬಾ ಚೆನ್ನಾಗಿ ಅನಿಸ್ತಾ ಇತ್ತು ಫ್ರೆಂಡ್ಸು. ದಾರಿನೂ ತುಂಬ ಚೆನ್ನಾಗಿ ಇದು ಆಯಿತು. ಆಮೇಲೆ ನೋಡಿ, ನಮ್ಮ ಗಂಗಾವತಿ ಅಂತೂ ಬಂದಾಯಿತು ಫ್ರೆಂಡ್ಸ್. ನೋಡಿ, ಗಂಗಾವತಿ ಅಂದರೆ ಇದು ನಮ್ಮ ಗಂಗಾವತಿಯ ಇದು ರೈಲ್ವೆ ಪಟ್ರಿ. ಮತ್ತು ಇಲ್ಲಿ ಇವಾಗ ನಮ್ಮ ಊರಂತೂ ಬಂತು ಫ್ರೆಂಡ್ಸ್. ನಮ್ಮ ಅಪ್ಪಾಜಿಗೆ ನಾನು ಕಾಲ್ ಮಾಡಿ ಹೇಳಿದ್ದೆ, ಯಾಕಂದರೆ ನಮ್ಮ ಹಸ್ಬೆಂಡ್ ಮತ್ತೆ ಬರೋಷ್ಟಿಗೆ ಸ್ವಲ್ಪ ಲೇಟ್ ಆಗುತ್ತೆ ಏನೋ ಅಂತ ಹೇಳಿಬಿಟ್ಟು ನಮ್ಮ ಪಪ್ಪಾಗೆ ಹೇಳಿದ್ದೆ, ನೀವು ಬನ್ನಿಪ್ಪ ಅಂತ ಹೇಳಿದರೆ ಅಲ್ಲಿ ಒಂದು ಸ್ಟಾಪ್ ಬರುತ್ತೆ ಫ್ರೆಂಡ್ಸ್, ನಾವು ಇಳಿಯೋ ಕಡೆ ಬಂದು ಅಲ್ಲಿ ನಮಗೆ ವೇಟ್ ಮಾಡ್ತಾಯಿದ್ರು ನೋಡಿರಿ. ಇಲ್ಲಿ ನೋಡಿ, ನಮ್ಮ ಅಪ್ಪಾಜಿ ಇಲ್ಲಿದ್ದಾರೆ ನಾವು ಬರೋಕ್ಕಿಂತ ಮುಂಚೆ. ಮತ್ತು ನಾವು ಬಂದ್ವಿ ಫ್ರೆಂಡ್ಸ್, ಆರಾಮಾಗಿ ಬಂದ್ವಿ ನೋಡಿರಿ. ಅವ್ರು ಇನ್ನೂ ಬಂದಿಲ್ಲ, ಅವ್ರಿಗೆ ಸ್ವಲ್ಪ ವೇಟ್ ಮಾಡ್ಕೊಂತ ನಿಂತ್ಕೊಂಡಿದ್ವಿ. ಮತ್ತು ಅಷ್ಟು
ನೋಡಿ ಫ್ರೆಂಡ್ಸ್, ನಾವು ಬರ್ತೀವಿ ಅಂತ ಹೇಳಿ ನಮ್ಮ ಅಪ್ಪಾಜಿ ಇಲ್ಲಿ ವೇಟ್ ಮಾಡ್ತಾ ಇದ್ದಾರೆ. ಬಂದರು ಕರೆಕ್ಟ್ ಟೈಮಿಗೆ.
हम कब आए?
क्या अभी जाए सो फोन करी थी मैं, ये अब्बा को आओ बोल के, फिर तो मैं आया तक लेट होता नहीं इसके लिए।
वहाँ भी लेट नहीं, यहाँ हॉस्पिटल खत्म।
अब बस में से मैं उतरने टाइम लेट हो रहा था नहीं, इसके लिए। ठीक है, दीदी बुला रही हूँ वहाँ पर।
कहाँ है यहाँ उधर है। चल बैठ।
चलो। क्या?
ಇವಾಗ ನಾವು ಫಸ್ಟ್ ಆಫ್ ಆಲ್ ತೊಟ್ಲದ್ದು ಫಂಕ್ಷನ್ಗೆ ಒಬ್ಬರು ಕರೆದಿದ್ರು ಫ್ರೆಂಡ್ಸ್, ಅಲ್ಲಿ ಹೋಗ್ತಾ ಇದ್ವಿ ನೋಡಿರಿ. ಇಲ್ಲಿ ನಮ್ಮ ಅಕ್ಕವ್ರ ಮನೆ ಹತ್ರನೇ ಇದೆ ಅದು ತೊಟ್ಲ ಫಂಕ್ಷನ್, ಅಲ್ಲಿ ಫಂಕ್ಷನ್ ಹೋಗಿದ್ವಿ ಫ್ರೆಂಡ್ಸ್. ಮತ್ತು ನೋಡಿರಿ, ಇವಾಗ ಊಟಕ್ಕೆ ಹೋಗ್ತಾ ಇದ್ದೀವಿ. ಊಟ ಅಂತೂ ಸಖತ್ ಸೂಪರ್ ಮಾಡಿದರು ಫ್ರೆಂಡ್ಸ್, ತುಂಬಾ ಟೇಸ್ಟಿಯಾಗಿತ್ತು. ಇದು ನೋಡಿ, ಇದು ಏನು ಪಾಯಸ ಅಂತಪ್ಪ, ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸು. ಮತ್ತು ಇದು ಏನಂತಾರೆ ಪಾಯಸ, ಮತ್ತು ಅದು ಲಡ್ಡು, ಯಾವುದು ಲಡ್ಡು ಮಾಡಿದ್ರಪ್ಪ, ಖಜೂರಿಂದು ಲಡ್ಡು ಅಂತದ್ದು, ಮತ್ತು ಚೂಡ, ಮತ್ತು ಇದು ಚಿತ್ರಾನ್ನ, ಬದನೆಕಾಯಿ ಗೊಜ್ಜು, ಮತ್ತು ಅದು ಸಂಡಿಗೆ, ತುಂಬಾ ವೆರೈಟಿ ವೆರೈಟಿ ಎಲ್ಲ ಅಡುಗೆಗಳು ಮಾಡಿದರು ಫ್ರೆಂಡ್ಸ್. ಇಲ್ಲಿ ನೋಡ್ರಿ, ನಮ್ಮ ಮಕ್ಕಳು ಊಟ ಮಾಡ್ತಾ ಇದ್ದಾರೆ. ಇಲ್ಲಿ ನಮ್ಮ ರಿಂಶಾನು. ಮತ್ತು ಇದಾದಮೇಲೆ ಇದ್ರ ಜೊತೆಗೆ ಮತ್ತು ವೈಟ್ ರೈಸನ್ನು ಮಾಡಿದರು, ಸಾಂಬಾರು ಮಾಡಿದರು ಫ್ರೆಂಡ್ಸ್. ವೈಟ್ ರೈಸು, ಸಾಂಬಾರು, ಮಜ್ಜಿಗೆ ಸಾರು, ಅನ್ನ ತುಂಬಾ ಸೂಪರಾಗಿತ್ತು ನೋಡಿರಿ. ನಾವಂತೂ ಹೊಟ್ಟೆ ತುಂಬ ಊಟ ಮಾಡ್ಕೊಂಡಿದ್ವಿ. ಊಟ ಆಗಿದ ನಂತರ ಇವಾಗ ನಾವು ನಮ್ಮ ಅಪ್ಪಾಜಿ ಮನೆಗೆ ಬಂದಿದ್ವಿ ನೋಡಿ ಫ್ರೆಂಡ್ಸ್. ಬಂದು ಒಂದು ತಾಸು ರೆಸ್ಟ್ ಮಾಡಿದೆ ಫ್ರೆಂಡ್ಸ್. ರೆಸ್ಟ್ ಆಗಿದ ನಂತರ ಇವಾಗ ಎದ್ಬಿಟ್ಟು ಮತ್ತೆ ವೀಡಿಯೋ ಶೂಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಮತ್ತು ಇವತ್ತಿನ ವ್ಲಾಗ್ ಚಿಕ್ಕದಾಗಿ ಮಾಡಿದ್ದೀನಿ. ನಿಮಗೆಲ್ಲ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಹಾಕಿ, ಸಪೋರ್ಟ್ ಮಾಡಿ. ಯಾರು ಹೊಸ್ದಾಗಿ ನಮ್ಮ ವ್ಲಾಗ್ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ ಫ್ರೆಂಡ್ಸ್. ಓಕೆನಾ? ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಭಾರತ, ಜೈ ಕರ್ನಾಟಕ. ಮತ್ತು ಫ್ರೆಂಡ್ಸ್, ಬಾಯ್ ಬಾಯ್ ಬಾಯ್, ಅಲ್ಲಾ ಹಾಫೀಸ್.